ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ and welcome back to my channel. ತುಂಬ ದಿನಗಳಾದಮೇಲೆ ವೀಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ವಾಯ್ಸ್ ಓವರ್ ಏನು ಕೊಡಲ್ಲ, ಹಾಗೆ ವೀಡಿಯೋ ಹಾಕಿ ಬಿಡ್ತೀನಿ. ಸೊ ವೀಡಿಯೋನ ಕೊನೆ ತನಕ ನೋಡಿ ಅಂತ ಕೇಳ್ಕೊಂಡು ಈಗಲೇ ನಾನು ವೀಡಿಯೋ ನೋಡ್ತಾ ಇದ್ದೀರಾ ಅಂತ ಅನ್ಕೋತೀನಿ. ಸೊ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಅಲ್ಲಿ ಹೋಗಿ ಬರೋಣ ನಡಿ ನಡ್ಕೊಂಡು.
ಸಮೂ ಅವಳಲ್ಲಿ ಬಾಲ್ ಕೆಳಗೆ ತಪ್ಕೊಂಡು ಫುಲ್ ಅವಳೆ.
ರೋಡಲ್ಲೆಲ್ಲ ಚೆನ್ನಾಗ್ ಮಾಡಾರಲ್ವಾ?
ಜಾತ್ರೆ
ಬೇಡ ಬೇಡ, ನಾವು ಮೂರ್ ಜನ ತಿಂತಾವಿದ್ರದು.
ನೀ ಬೇಡ, ನೀನ್ ತಿನ್ನು. ನಾನ್ ಬೇಡ ತಿನ್ನೋದಿಲ್ಲ ಅಂತ ನೀ ಯಾಕೆ ಹಂಗನ್ನೋದು? ನೀ ಯಾಕೆ ಮಾಡ್ಬೇಡ ಅಂತ.
ಎಷ್ಟ್ ಹಾಕ್ಸ್ತೀರಾ ನೋಡಿ.
ಸೂಪ ಇಲ್ಲಿ ಅಲ್ಲಿ ಹಿಡ್ಕೊ, ಬಿಗ್ಯಾಗಿ ಹಿಡ್ಕೊ ಚಿನ್ನಮ್ಮ.
ಚಿನ್ನವಾ
ಸೂಪು ಇಲ್ಲಿ
ಚಿನ್ನ ಇಲ್ಲಿ ಸಾಯ್ ಅಳಿಯ ನೋಡಲ್ಲ ಅವಳು.
ಇವ್ನು ಯಾವ ಆಟ ಆಡ್ತಾ ಇದ್ದಾನೆ ಇವಯ್ಯ ಇಲ್ಲಿ?
ಏ ಅಲ್ಲಿ ಇದ್ದ ಚೆನ್ನಾಗಿರೋಳು.
ಒಂದ್ ಸಟ್ಕು ಚೆನ್ನಾಗಿಲ್ಲ, ಅಸಹ್ಯ ಆಯ್ತು ನೋಡಕ್ ನಂಗೆ.
ಆಯ್
ಸುಬ್ಬು ಇಲ್ಲಿ ಸ್ಮೈಲ್ ಮಾಡು, ಸ್ಮೈಲ್.
ಇಲ್ಲಿ ಇಲ್ಲಿ ಸುಬ್ಬಿ.
ಅವನು ತೆಗಿ, ಅವನು ತೆಗಿ. ಏ ಇಲ್ಲಿ ಸ್ಮೈಲ್ ಮಾಡು. ನೋ
ಆಯ್ ಪುಟಾಯ್, ಇವ್ ಯಾವ ನೋಡ್ನೇವಲ್ಲ. ಬಾಯ್.
ಏ ಇಲ್ಲಿ ನೋಡೆ ಸುಬ್ಬಿ.
ಅಯ್ಯ ಅದು ಎತ್ತದಾಗ ನೋಡ್ತಾ ಇರೋದು.
ನೋಡ್ಲಿ ಸುಮ್ನಿರ.
ಏಯ್ ಗಬ್ಬಿ,
ವಿಡಿಯೋ ಕಾಲ್ ಮಾಡೋನು.
ಏಯ್ ಗಬ್ಬಿ,
ನಾಚಿಕೆ ಈಗ. ಏ ಪಾಪ ಹಿಡ್ಕೊಳ.
ಅದ್ ಮುಸ್ಕು ಮುಖ ನೋಡೋದ್ರದ
ಏ ಪಾಪನ್ ಹಿಡ್ಕೊಳ.
ಪಾಪನ ಹಿಡ್ಕೊಳ್ಳೋ.
ಸ್ಟೇರಿಂಗ್ ಸ್ಟೇರಿಂಗ್
ಹೆಂಗೆ?
ಹಿಂಗೆ ಅಷ್ಟೇನಾ?
ಎಷ್ಟು ರೂಪಾಯಿ ಇಷ್ಟಕ್ಕೆ? ಇಷ್ಟಕ್ಕೆ ಎಷ್ಟು ರೂಪಾಯಿ?
ಐವತ್ತು ರೂಪಾಯಿ ಅಂತೆ. ಒಂದೊಂದ್ ಐದೈದು ನಿಮಿಷ.
ಏ ಇಲ್ಲೇ ಇಲ್ವೇ, ಇಲ್ಲಿ ನೋಡಿಲ್ಲಿ,
ಇಲ್ಲೇ ಬರ್ತಾ ಇಲ್ವಾ ನೋಡಿ, ಅಲ್ಲಿಂದ ಇಲ್ಲಿಗೆ ಝೂಮ್ ಹಾಕ್ಬಿಡ್ತೀವಿ.
ಅಂತವಳು.
ಮಾಡಕ್ ಆಗಲ್ವಂತೆ.
ಏನಮ್ಮ ಕೆಲಸ ಮಾಡ್ತಾ ಇದ್ದಾಳಂತ, ಏರಕ್ ಆಯ್ತದಷ್ಟೇ.
ಇನ್ನೇನ್ ಪಾಠ ಬರೆಯಕ್ ಆಗಲ್ಲಂತೆ. ಹಾ, ಮಾಡಕ್ ನಿಮ್ ಮಗ ಆದ ತಕ್ಷಣ ಉಗುದಟ್ಟಿ.
ಯಾವ್ದು ಆಡ್ತೀಯ ನೀನು? ನನ್ ವಿಡಿಯೋ ಕ್ಲಾರಿಟಿ ಚೆನ್ನಾಗೈತಾ ನೋಡಿ?
ಹ್ಮ್, ಚೆನ್ನಾಗೈತಲ್ಲ.
ಚೆನ್ನಾಗ್ ಬತ್ತೈತಾ?
ಹ್ಮ್.
ಏ ಅವಳು ಕರ್ಕೊಂಡೋಗು, ಕರ್ಕೊಂಡೋಗೋಳ. ಏ ಕರ್ಕೊಂಡೋಗು. ಹೇಳ ಗತ್ತಾಗ ಬರ್ತಾ
ಇಲ್ಲಿ ಅಣ್ಣ ನೋಡಲ್ಲಿ ಸುಬ್ಬ.
ನೀನ್ ಹೋಗಕ್ ಆಗಲ್ಲ ಅಲ್ಲಿ, ನೀನ್ ಎತ್ತಕ್ ಬರಲ್ಲ ಅಲ್ಗೆ ನಿನ್ಗೆ.
ನೋಡಲ್ಲಿ ಹೆಂಗಾಡ್ತಾವನೆ.
ಓಯ್, ನಿಂಗ್ ಆಡಕ್ ಬರಲ್ಲ ಅಲ್ಲಿ. ಏ ಬಿದ್ದೋಯ್ತ್ಯಾ? ಬಿದ್ದ
ಅಲ್ಲಿ ಅಲ್ಲಿ ಹೆಂಗಾಡ್ತಾವನ ಅಣ್ಣ. ಬಿದ್ದ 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 ಬಿದ್ದ.
ಬಿದ್ದೋದ.
ನೋಡಿ.
ಸಿನಿಮಾ ತಲೆ.
ತಗೋತೀನಿ.